ಭಾರತೀಯ ಜನತಾ ಪಾರ್ಟಿ ಸಂಡೂರು ಮಂಡಲದ ವತಿಯಿಂದ ಆತ್ಮನಿರ್ಭರ ಭಾರತ ಸಂಕಲ್ಪ ಅಭಿಯಾನ ಕಾರ್ಯಕ್ರಮ ಹಾಗೂ ನೂತನ ಬಿಜೆಪಿ ಕಚೇರಿಯ ಉದ್ಘಾಟನೆ ಪಟ್ಟಣದ ಆದರ್ಶ ಕಲ್ಯಾಣ ಮಂಟಪದ ಎದುರಿನ ಬಿಜೆಪಿ ಕಚೇರಿ ಆವರಣದಲ್ಲಿ ಭವ್ಯವಾಗಿ ನೆರವೇರಿತು. ಕಾರ್ಯಕ್ರಮವನ್ನು ಪ್ರಾಸ್ತಾವಿಕ ನುಡಿಗಳೊಂದಿಗೆ ವಸಂತಕುಮಾರ್ ಅವರು ಪ್ರಾರಂಭಿಸಿ ಮಾತನಾಡಿ, ಇದುವರೆಗೆ ಬಿಜೆಪಿ ಪಕ್ಷಕ್ಕೆ ಸಂಡೂರಿನಲ್ಲಿ ನಿರ್ದಿಷ್ಟ ಕಚೇರಿ ಇರಲಿಲ್ಲ. ಅದನ್ನ ಮನಗಂಡು ಬಂಗಾರು ಹನುಮಂತು ಅವರು ಬಲಿಷ್ಠ ಮನೋಭಾವದಿಂದ ಈ ಕಚೇರಿಯನ್ನು ತೆರೆಯಲು ಮುಂದಾಗಿದ್ದಾರೆ. ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಕನಸಿನ ಕೂಸಾದ ಆತ್ಮನಿರ್ಭರ ಭಾರತ ಕಾರ್ಯಕ್ರಮದಿಂದ ಪ್ರೇರಣೆ ಪಡೆದು ಸರ್ಕಾರದ ಯೋಜನೆಗಳನ್ನು ಜನರಿಗೆ ತಲುಪಿಸುವುದು ಈ ಅಭಿಯಾನದ ಮುಖ್ಯ ಉದ್ದೇಶ ಅಂತ ಹೇಳಿದರು. ಇನ್ನು ಉಡೇದ್ ಸುರೇಶ್ ಅವರು ಮಾತನಾಡಿ, ಆತ್ಮನಿರ್ಭರ ಭಾರತದ ಪರಿಕಲ್ಪನೆ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರ ಅಂತರ್ಯಾಮದಿಂದ ಹುಟ್ಟಿಕೊಂಡಿದೆ. ಎಲ್ಲವೂ ಸ್ವದೇಶಿಯಾಗಬೇಕು ಎಂಬ ಆಶಯದಿಂದ ಈ ಅಭಿಯಾನ ರೂಪುಗೊಂಡಿದ್ದು, ವೋಕಲ್ ಫಾರ್ ಲೋಕಲ್ ಎನ್ನುವ ಘೋಷಣೆಯಡಿ ಸ್ಥಳೀಯ ಉತ್ಪಾದನೆಗೆ ಉತ್ತೇಜನ ನೀಡುವುದು ಮುಖ್ಯ ಗುರಿ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಎಸ್ಟಿ ಮೋರ್ಚಾದ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತು ಅವರು ಆತ್ಮನಿರ್ಭರ ಭಾರತ ಸ್ವದೇಶಿ ಪ್ರತಿಜ್ಞೆ ಕಾರ್ಯಕ್ರಮವನ್ನು ನಡೆಸಿ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರಿಗೆ ಭಾರತ ಮಾತೆಯ ಸೇವೆಗಾಗಿ ಪ್ರತಿಜ್ಞೆ ಮಾಡಿಸಿದರು. ಚುನಾವಣೆಯಲ್ಲಿ ಸೋತಿದ್ದೇನೆ ಎಂದರೂ ನಾನು ಧೃತಿಗೆಟ್ಟಿಲ್ಲ, ಆದರೆ ನನ್ನ ಕಾರ್ಯಕರ್ತರು ನೊಂದಿದ್ದಾರೆ. ಮುಂಬರುವ ಪಂಚಾಯಿತಿ ಚುನಾವಣೆಗಳಲ್ಲಿ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸುವ ಮೂಲಕ ಆ ನೋವನ್ನು ಮರೆಯೋಣ ಅಂತ ಅವರು ಕರೆ ನೀಡಿದರಲ್ಲದೆ, ಕುಡುತಿನಿಯಲ್ಲಿ ನಡೆದ ರೈತರ ಸಭೆಯಲ್ಲಿ ಕೆಲವು ತಪ್ಪು ಉಕ್ತಿಗಳು ನಡೆದಿರುವುದು ಸರಿಯಲ್ಲ. ಸಂತೋಷ್ ಲಾಡ್, ತುಕಾರಾಂ ಹಾಗೂ ಅನ್ನಪೂರ್ಣ ತುಕಾರಾಂ ಅವರುಗಳು ಇದ್ದವರೆಗೂ ಎಸ್ಟಿ ಪಂಗಡದವರು ಬೆಳೆಯಲು ಅವಕಾಶವಿಲ್ಲ. ಮುಂದಿನ ಚುನಾವಣೆಯಲ್ಲಿ ಸಂತೋಷ್ ಲಾಡ್ ಅವರನ್ನ ಕಲಘಟಗಿಯಲ್ಲಿ ಸೋಲಿಸುತ್ತೇನೆ, ಅವರ ವಿರುದ್ಧ ನಾಗರಾಜ್ ಚಬ್ಬಿ ಅವರನ್ನ ಗೆಲ್ಲಿಸ್ತೇನೆ ಅಂತ ಸ್ಪಷ್ಟಪಡಿಸಿದರು.
भारत माता की, भारत माता की।
ಕೂಡಿರುವ ಕೊಳೆಯ ಕೊಚ್ಚೇವು.
ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಶಾಶ್ವತವಾದ ಸ್ವಂತ ಕಟ್ಟಡ ಇರಲಿಲ್ಲ. ನಮ್ಮ ಸಹೋದರ ಬಂಗಾರ ಹನುಮಂತನವರು ಅದನ್ನು ಒಂದು ಚಾಲೆಂಜಿಂಗ್ ತೊಗೊಂಡ್ರು. ಹಳೆ ಆಫೀಸ್ನ ನಾವು ಅಲ್ಲೇ ಮುಂದುವರ್ಸ್ಕೋಬೇಕಂತ ಇದ್ವಿ. ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅಲ್ಲಿ ಹಳೆ ಆಫೀಸ್ನ ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡೋದಿಲ್ಲ, ನಾವೇ ಮುಂದುವರ್ಸ್ಕೊಂಡು ಹೋಗ್ತೀವಿ, ಬೇರೆ ಉದ್ದೇಶಕ್ಕೆ ಇಟ್ಕೊಂತ ಹೇಳಿರ್ತಕ್ಕಂಥಕ್ಕೋಸ್ಕರ ಒಂದು ಕೆಚ್ಚೆದೆಯ ನಾಯಕರು ನಮ್ಮ ಸಂಡೂರಿನ ವಿಧಾನಸಭಾ ಕ್ಷೇತ್ರಕ್ಕೆ ಭಾರತೀಯ ಜನತಾ ಪಕ್ಷವನ್ನು ಕಟ್ಟಿ ಬೆಳೆಸಬೇಕು. ಮುಂದೆ ಬರ್ತಕ್ಕಂಥ ಚುನಾವಣೆ, ಎಲ್ಲ ಚುನಾವಣೆಗಳಲ್ಲೂ ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಡ್ಬೇಕಂತ ಪಣ ತೊಟ್ಟಿರ್ತಕ್ಕಂಥ ಬಂಗಾರ ಹನುಮಂತ ಅವರಿಗೆ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಂತ ಸಂಕಲ್ಪ ನರೇಂದ್ರ ಮೋದಿಯವರು ತಗೊಂಡ್ರು.
ಅದ್ರ ಉದ್ದೇಶ ಏನಪ್ಪ ಅಂದ್ರೆ, ಆತ್ಮನಿರ್ಭರ ಭಾರತ ಅಂದ್ರೆ ಗ್ರಾಮಗಳು, ಬಡವರು, ರೈತರು, ಮಹಿಳೆಯರು ಮತ್ತು ಯುವಕರು ಭಾಗವಹಿಸುವಿಕೆಯನ್ನು ಆತ್ಮನಿರ್ಭರ ಭಾರತ ನಿರ್ಮಾಣಕ್ಕೆ ರಹದಾರಿ ಅಂತೇಳಿ ಮೊನ್ನೆ ನಮ್ಮ ಪ್ರಧಾನಮಂತ್ರಿಯವರು ಕರೆ ಕೊಟ್ಟರು. ಇದನ್ನ ನಾವು ಸಂಘಟನಾತ್ಮಕವಾಗಿ ಇದನ್ನ ನಾವು ಬೂತ್ ಮಟ್ಟದಲ್ಲಿ ತಗೊಂಡು ಹೋದಾಗ ಮಾತ್ರ ನಾವು ಸಕ್ಸಸ್ ಸಾಧ್ಯ. ಇಲ್ಲಾಂದ್ರೆ ನಾವು ಎಲ್ಲೇ ಮಾಧ್ಯಮದಲ್ಲಿ ಕುಂತ್ಕೊಂಡು ನಾವು ಮಾತಾಡಿದಾಗ ಅದು ಮಾಧ್ಯಮದಲ್ಲೇ ಉಳಿತೈತೆ ಅಂತಕ್ಕಂಥ ಧ್ಯೇಯ ಉದ್ದೇಶದಿಂದ ನಮ್ಮ ಪಕ್ಷದಲ್ಲಿ 100 ದಿನಗಳ, ಅಂದ್ರೆ ದೀನ್ ದಯಾಳ್ ಉಪಾಧ್ಯಾಯರ ಜನ್ಮ
ರೈತರು ಕೈ ಹಿಡಿತಾರೆ. ಚುನಾವಣೆ ಗೆದ್ದ ಮೇಲೆ ಮೊನ್ನೆ ಎಂಪಿಯನ್ನ ತುಕಾರಾಮ್ನಲ್ಲಿ ಕರೆಸಿದ್ನಪ್ಪ ಅಂದ್ರೆ, ತನ್ನ ಏನು ಸಂಸ್ಕಾರವಂತ ಏನು ಹೇಳ್ತಾನೆ, ತನ್ನ ಸಂಸ್ಕಾರ, ತನ್ನ ಸತ್ಯ ಹರಿಶ್ಚಂದ್ರ ಏನಂತಂದ್ರೆ ಮೊನ್ನೆ ರೈತರಿಗೆ ತನ್ನ ನಿಜ ಸ್ವರೂಪನ ತೋರಿಸ್ಬಿಟ್ಟ. ಒಬ್ಬ ರೈತರು ಅವ್ರ ಕಷ್ಟಗಳನ್ನ ಹೇಳ್ಕೊಳಕ್ ಹೋದ್ರೆ ಅವರಿಗೆ ಸಿಂಗಲ್ ಆಗಿ ಲೇಗಿ ಅಂತ ರೈತರ ಬಗ್ಗೆ ಮಾತಾಡ್ತಾನೆ. ನೀನೊಬ್ಬ ಸಂಸ್ಕಾರವಂತನ ತುಕಾರಾಮ್ ಅವರೇ? ಫಸ್ಟು ಇವತ್ತು ನಮಗೆ ಅನ್ನ ಕೊಟ್ಟಿರ್ತಕ್ಕಂಥವ್ರು ಯಾರಂದ್ರೆ ರೈತರು. ಇವತ್ತು ನಮ್ಮ ದೇಶದ ಬೆನ್ನೆಲುಬು ಯಾರಂದ್ರೆ ರೈತರು. ಅವರಿಗೆ ನೀನು ಬೆಲೆ ಕೊಡಲಾಗ್ಲದಂತ ನೀನು ಯಾಕೆ ಲೋಕಸಭೆ ಎಂಪಿಗೆ ಅಂತೇಳಿ ನಮಗೆ ಗೊತ್ತಿಲ್ಲ. ಅದರ ಜೊತೆಗೆ ನಮ್ಮ ಸಂಡೂರನ್ನ ಏನು ಅಭಿವೃದ್ಧಿ ಕಾರ್ಯಗಳು ಮಾಡಿರ್ತಕ್ಕಂಥ ನಮ್ಮ ಜನಾರ್ದನ್ ರೆಡ್ಡಿ ಅಣ್ಣನವರು, ಇವತ್ತು ಈ ರಸ್ತೆಗಳು ನಾವೇನು ಸರಾಗವಾಗಿ ಸಂಡೂರಿಂದ ಕೂಡ್ಲಿಕ್ಕೆ, ಸಂಡೂರಿಂದ ತೋರಣಗಲ್ಲು, ಸಂಡೂರಿಂದ ಹೊಸಪೇಟೆಗೆ ಅಡ್ಡಾಡ್ತೀವಪ್ಪ ಅಂತಂದ್ರೆ, ಇವತ್ತು ಆ ರಸ್ತೆಗಳು ಮಾಡಿದ್ದು ಯಾರಂದ್ರೆ 20 ವರ್ಷದಿಂದ ಹಿಂದೆ ಮಾಡಿದ್ದು ಈಗಲೂ ಗಟ್ಟಿಮುಟ್ಟಾಗಿರೋದಕ್ಕೆ ಕಾರಣ ಜನಾರ್ದನ್ ರೆಡ್ಡಿ ಅಣ್ಣನವರು, ಶ್ರೀರಾಮುಲು ಅಣ್ಣನವರು. ಅವರು ಮಾಡಿರ್ತಕ್ಕಂಥ ಒಂದು ಕಾಮಗಾರಿಗಳಿಗೆ ಇವತ್ತಿನ ಮಟ್ಟ ನೀವು ನಿಮ್ಮ ಕೈಲೇ ಗುಂಡಿ ಕೂಡ ಮುಚ್ಚಕ್ಕೆ ಆಗ್ತಾಗಿಲ್ಲ. ಅಂತ ಒಂದು ರೈತರ ಸಮಾವೇಶದಲ್ಲಿ, ರೈತರ ಗಲಾಟೆಯಲ್ಲಿ ನೀವು ಜನಾರ್ದನ್ ರೆಡ್ಡಿ ಬಗ್ಗೆ ಹಗುರವಾಗಿ ಮಾತಾಡ್ತಾರೆ ತುಕಾರಾಮ್ ಅವರೇ. ನಿಮಗೆ ಸಂಸ್ಕಾರ ಐತೆನಾ? ಅಸಂವೈಧಾನಿಕ ಪದ ಬಳಸ್ತೀರಿ ಮಾತು ಹೇಳ್ಬೇಕಂತಂದ್ರೆ. ನಿಮಗೆ ಹೆಂಗ್ ಬೇಕಂಗ ಮಾತಾಡೋ ಹಕ್ಕು ನಮಗಿದೆ. ಯಾಕೆ ಹಕ್ಕಿದೆ ಅಂತಂದ್ರೆ, ಇವತ್ತು ನೀವೇನು ಎಂಪಿ ಆಗಿದ್ರಲ್ಲ, ಇವತ್ತು ವಾಮ ಮಾರ್ಗದಿಂದ ಇವತ್ತು ಕಳ್ಳತನ ಮಾಡಿ ಇವತ್ತು ನೀವು ಎಂಪಿ ಆಗಿದ್ರಿ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣದಿಂದ ಇವತ್ತು ನೀವು ಎಂಪಿ ಆಗಿರೋದು. ನಾನಿವತ್ತು ಇಲ್ಲಿ ಪ್ರಮಾಣ ಮಾಡಿ ಹೇಳ್ತೇನೆ, ಕುಮಾರಸ್ವಾಮಿಯೇ ನಮ್ಮ ಆರಾಧ್ಯ ದೈವ. ಕುಮಾರಸ್ವಾಮಿ ಆಣೆಗೂ ನೀವು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣದಿಂದ ಇವತ್ತು ಗೆದ್ದಿದ್ರಿ. ನಿಮಗೆ ಸ್ವಲ್ಪ ನಮ್ಮ ಮಾನ ಮರ್ಯಾದೆ ಕೂಡಲೇ ನೀವು ಲೋಕಸಭಾ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕಂತ ಹಿಂದೆ ಹೇಳಿದೆ, ಈಗಲೂ ಕೂಡ ನಾನು ಒತ್ತಾಯ ಮಾಡಿ ಹೇಳಕತ್ತೀನಿ ನಾನು ನಿಮಗೆ. ಮೊನ್ನೆ ವಾಲ್ಮೀಕಿ ಒಂದು ಸಮಾಜದ ಒಂದು ಸಭೆ ಕರೆದಾಗ ರಾಜನಹಳ್ಳಿಯಲ್ಲಿ ನೀವು ಬಂದಿದ್ರಿ, ನಾನು ವೇದಿಕೆ ಮೇಲೆ ಇದ್ದೆ. ನಾನು ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡಿದೆ. ಯಾಕೆ ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡಿದ್ದೀನಿ ಅಂತಂದರೆ, ನೀವು ಮುಖ್ಯಮಂತ್ರಿ ಆದಾಗಲಿಂದ ವಾಲ್ಮೀಕಿ ಸಮಾಜನ ತುಳಿಯುವಂಥ ಕೆಲಸ ಮಾಡ್ತಾಯಿದ್ರಿ ಸಿದ್ದರಾಮಯ್ಯನವರೇ.